ಇದು ಬೇಕು ಅಂತಾನೆ ಉದ್ದೇಶ ಪೂರ್ವಕವಾಗಿ ಫ್ಯಾಮಿಲಿಯಿಂದ ಅಥವಾ ಮಕ್ಳ ಗೊತ್ತಿಲ್ಲ ಕರ್ಕೊಂಡ್ ಬಂದು ಈ ನಿಯರೆಸ್ಟ್ ಇಲ್ಲಿ ಕೆರೆ ಇದೆ ಇಲ್ಲಿ ಅಂತ ಭಾವಿಸ್ತೀನಿ ಸಾವು ಬದುಕಿನ ಮತ್ತೆನೆ ಹೋರಾಡ್ತಿದಾರೆ ಅವರು ನಿಜವಾಗ್ಲು ಯಾರು ಕರ್ಕೊಂಡ್ ಇಲ್ಲಿ ಬಿಟ್ಟೋಗಿದಾರೋ ಅದ್ ಏನು ನಮಗೂ ಸರಿಯಾದ ಮಾಹಿತಿ ಇಲ್ಲ ಸೊ ಹಂಗಾಗಿ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ಮತ್ತೆ ಈ ವಿಡಿಯೋನ ಶೇರ್ ಮಾಡಿ ಮಕ್ಳಿದಾರೋ ನಿಮ್ಗೆ ಈ ಕೆರೆ ಹತ್ರ ಒಂದು ಅಣ್ಣವರ ಅಂಗಡಿ ನಡೆಸುತ್ತಾರೆ ಈ ಅಂಗಡಿ ಹತ್ರ ಬಂದು ಕೂರಿಸ್ಬಿಟ್ಟು ಹೋಗಿದ್ದಾರೆ ಹಂಗೂ ಒಂದ್ ವೇಳೆ ರೋಡ್ ಏನಾದ್ರು ಬಿಡಬೇಕು ಅಂತ ಅನ್ಸಿದ್ರೆ ರೋಡ್ ಸಾಯಿಸೋ ಬದಲು ನೀವೇ ಮನೆಗಳಲ್ಲಿ ವಿಷ ಕೊಟ್ಟೆ ಸಾಯಿಸ್ಬಿಡಿ ಅಂತ ಹೇಳ್ತಾ ಇರ್ತೀನಿ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ನಿಜವಾಗ್ಲು ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಯಾವ ಶತ್ರುಗಳಿಗೂ ಕೂಡ ಇಂತ ಒಂದು ದುರ್ಸ್ಥಿತಿ ಬರಬಾರ್ದು ಅಂತ ಭಾವಿಸ್ತೀನಿ ಹಾಗೆ ನಮ್ಮ ಇವತ್ತು ನಾನು ಸೊಂಡೆಗುಪ್ಪ ಗ್ರಾಮದಲ್ಲೇ ಇದ್ದೀನಿ ಸೊಂಡೆಗುಪ್ಪ ಗ್ರಾಮದಲ್ಲಿ ಇಲ್ಲೊಂದು ಕೆರೆ ಇದೆ ನೀವು ನೋಡಬಹುದು ಕೆರೆ ಪಕ್ಕದಲ್ಲಿ ಒಂದು ಸ್ಮಶಾನ ಇದೆ ಸ್ಮಶಾನ ಪಕ್ಕದಲ್ಲಿ ಒಂದು ಸಣ್ಣದಾಗಿ ಅಂಗಡಿ ನಡೆಸ್ತಾರೆ ಅರವಿಂದಪ್ಪ ಅರವಿಂದಪ್ಪ ಅಲ್ಲ ಅರ್ವಿಶಪ್ಪ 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 ಅಂತ ಹೇಳ್ಬಿಟ್ಟು ಒಂದು ಅಂಗಡಿ ನಡೆಸ್ತಾರೆ ಸೊ ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಯಾರನ್ನೋ ಕರ್ಕೊಂಡು ಬಂದು ಮಲಗಿಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ ಕಂಪ್ಲೀಟ್ ಆಗಿ ತುಂಬಾನೇ ಪರಿಸ್ಥಿತಿ ಅದಿಗೆ ಹೋಗಿದೆ ಅಂತಾನೆ ಹೇಳ್ಬೋದು ಆಗಲ್ಲ ಕಂಪ್ಲೀಟ್ ಕಾಲು ಕೈಗಳೆಲ್ಲ ಊತ್ಕೊಂಡ್ಬಿಟ್ಟಿದೆ ಇವ್ರದ್ದು ಊದ್ಕೊಂಡ್ಬಿಟ್ಟಿದೆ ಇವರು ಸೊ ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಹಣ ಕೂತ್ಕೊಂಡ್ರಿ ಮಂಡ್ಯ ಅಡ್ರೆಸ್ ಹೇಳ್ತಿದ್ದಾರೆ ಸೊ ಮಂಡ್ಯದ ಹತ್ರ ಯಾವ ಊರು ಅಂತ ಕೇಳಿದ್ರು ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಮಂಡ್ಯದಲ್ಲಿ ಇರ್ತಕ್ಕಂತ ಹಳ್ಳಿ ಅಕ್ಕಪಕ್ಕದ ಹಳ್ಳಿಯವರು ಅಂತ ನನ್ಗೆ ಅನಿಸ್ತಾ ಇದೆ ಸೊ ಇವ್ರಿಗೆ ಯಾರಾದ್ರೂ ಮಕ್ಕಳಿದ್ರೆ ಅಥವಾ ಇವರು ಸಂಬಂಧಿಕರಿದ್ರೆ ನೇರವಾಗಿ ಜನಸ್ನೇಹಿ ನಿರಾಶ್ರಿತ ಆಶ್ರಮನ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಜೊತೆಗೆ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ದಾರೆ ತುಂಬಾ ಕೆಟ್ಟ ಪರಿಸ್ಥಿತಿ ಅಂತಾನೆ ಹೇಳ್ಬಹುದು ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹ ಇವತ್ತು ನಾನು ಸೊಂಡೇಗುಪ್ಪ ಕೆರೆ ಇದೆ ಸೊಂಡೇಗುಪ್ಪ ಗ್ರಾಮನೇ ಇದು ನಮ್ಮ ಸೊಂಡೇಗುಪ್ಪ ಗ್ರಾಮಸ್ಥರು ಅಣ್ಣವರು ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ಇವ್ರ ಬಗ್ಗೆ ಒಂದ್ ಎರಡು ಪರಿಚಯದ ಮಾತು ಬಿಡ್ತೀನಿ ಇವರು ಸಣ್ಣದಾಗಿ ಅಂಗಡಿ ಇಟ್ಕೊಂಡಿದ್ದಾರೆ ಇಲ್ಲಿ ಹಣ್ಣು ಏನಾದರೂ ಮಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಜನಸ್ನೇಹಿ ಆಶ್ರಮಕ್ಕೆ ತಂದು ಕೊಡ್ತಾರೆ ಮೊದಲನೇದಾಗಿ ಧನ್ಯವಾದಗಳು ಇಲ್ಲಿ ನೋಡಿ ಇಲ್ಲಿ ಒಂದು ನೋಡ್ತಾ ಇರ್ಬೋದು ಈ ವ್ಯಕ್ತಿ ಯಾರಂತ ನಮ್ಗೆ ಗೊತ್ತಿಲ್ಲ ಕೈ ಕಾಲು ಏನು ಇಲ್ಲ ಸೊಂಟ ಬಿದ್ದೋಗಿದೆ ಅನ್ಸುತ್ತೆ ನಡಿಯಕ್ ಆಗೋದಿಲ್ಲ ರಾತ್ರಿ ಒಂದ್ ಗಂಟೆಗೆ ತಗೊಂಡ್ಬಂದು ಬಂದು ಇಲ್ಲಿ ಪಕ್ಕದಲ್ಲಿ ಕೂರಿಸ್ಬಿಟ್ಟು ಹೊಲ್ಟೋಗ್ಬಿಟ್ಟಿದ್ದಾರೆ ಯಾರು ಏನಂತ ನಮ್ಗೂ ಗೊತ್ತಿಲ್ಲ ಅಣ್ಣ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂಗಡಿಗೆ ನೋಡಿದ್ರಾ ನೋಡಿ ವಿಚಾರಿಸುದ್ರ ಅವ್ರನ್ನ ಮಂಡ್ಯಕ್ಕೆ ಹೋಗಬೇಕು ಆಗಿದೆ

ಬೆಳಿಗ್ಗೆ ಏನಾಗುತ್ತೆ ಗೊತ್ತಾ ಕರ್ಕೊಂಡು ಹೋಗೋದು ಈಸಿ ಹೋಗ್ಬಿಡ್ತೀನಿ ಸ್ಟೇಷನ್ ಏನಾರ ಮಾಹಿತಿ ಕೊಡದೆ ನಾನ್ ಹೋಗಿ ಏನಾನ ಹೆಚ್ಚು ಕಮ್ಮಿಯಾಗಿ ಡೆತ್ ಆದ್ರೆ ನಾಳೆ ಬರೋ ಸಮಸ್ಯೆ ನಿಮಗು ಗೊತ್ತಿಲ್ಲ ಅದು ನನಗೆ ಮಾತ್ರ ಗೊತ್ತು ಬಿಡಿ ನಾವು ಎಲ್ಲ ಅನ್ಭವಿಸಿದೀವಿ ಮಕ್ಕಳಿದಾರಾ ನಿಮ್ಗೆ ನೋಡ್ಕೊಳಲ್ವಾ ಯಾರು ನೋಡ್ಕೊಳ್ಳಲ್ಲ ಮಗು ಎಷ್ಟು ಒਪਣೆ ಮಗ ಏನ್ ಕೆಲಸ ಮಾಡ್ತ ಮಗ ಮಣ್ಣ್ಯ ಕೆಲಸ ಮಾಡ್ತ ಕುಲಿ ಕೆಲಸ ಕುಲಿ ಕೆಲಸ ಅಂತನಾ ಮದುವೆ ಆಗಿದೆ ಮದುವೆಗೆ ಮದುವೆ ಆಗಿದೆ ಈ ವರ್ಷ ಕಪ್ಪ ಬಂದಿದಾ ನಿನ್ನ ಸರ್ ನಾನು ಇನ್ನು ಚಲ್ವಾ ಏನು ನಾನೇ ಹೋಗ್ತಾ ಇರ್ತೀನಿ ಅತ್ತಿನ ಬಡ ಅವರನ ಲಾಗ್ ಯಾವಾಗ ಗೊತ್ತೈತೆ ಕೈಯಾಗರ್ತಾಯ್ ಯಾವರೋತನ ಮಂಡವಿದು ನಾನು ಪತಿಯ ಕರ್ಕೋ ಆಸ್ವರ್ಥನೇ ಸ್ನೇಹಿತರೇ ನೀವು ನೋಡ್ಬೋದು ನಿಮ್ಮ ಕಣ್ಣುಗಳನ್ನ ನೋಡ್ಕೊಳ್ಳಿ ಆಮೇಲೆ ನಿಮ್ಮ ಕೈಗಳನ್ನ ನೋಡ್ಕೊಳ್ಳಿ ನೋಡಿ ಎಲ್ಲ ಎಲ್ಲ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಯಾಕಂದ್ರೆ ವಿಚಾರಗಳು ತಿಳಿರಲಿ ನಿಮಗೆ ಗಾಲ್ ತಗೆ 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 ಏನೋ ಬಡಿ ಆ ಕಂಪ್ಲೀಟ್ ಆಗಿ ಎಲ್ಲ ಊದ್ಕೊಂಡು ಕಾಲು ಕೈ ಎಲ್ಲ ಎದ್ದು ಓಡಾಡಕ ಆಗೋ ಪರಿಸ್ಥಿತಿ ಇಲ್ಲ ಟೊಂಡೆಗೂppa ಗ್ರಾಮ ನಮ್ಮದು ಈ ನಾ ಈ ಗ್ರಾಮದಲ್ಲೇ ನಮ್ಮ ಆಶ್ರಮ ಇರೋದು ಇಲ್ಲೇ ನಿಯರ್ ಒಂದು ಕೆರೆ ಕೂಡ ಇದೆ ಪಕ್ಕದಲ್ಲಿ ಈ ಕೆರೆ ಹತ್ರ ಒಂದು ಅಣ್ಣವರ ಅಂಗಡಿ ನಡೆಸ್ತಾರೆ ಈ ಅಂಗಡಿ ಹತ್ರ ಬಂದು ಇವನ್ನ ತಗೊಂಬಂದು ಕೂರ್ಸ್ಬಿಟ್ಟು ಹೋಗಿದ್ದಾರೆ ಯಾರು ಕೂರ್ಸಿದ್ದಾರೆ ಏನು ಅನ್ನೋದು ಸರಿಯಾದ ಮಾಹಿತಿ ಇಲ್ಲ ಸತಾ ನಮ್ ಆಶ್ರಮಕ್ ಬರ್ತೀವಿ ಹೋಗೋಣ ಆ ಎಷ್ಟೊತ್ತಿಗೆ ಬಂದ್ರೆ ರಾತ್ರಿ ಇಲ್ಲಿ ಹನ್ನೆರಡುವರೆ ಒಂದ್ ಗಂಟೆ ಹನ್ನೆರಡು ವರೆಯಲ್ಲಿ ಯಾರು ಹೇಳಿದ್ರೆ ಇಲ್ಲಿ ಒಂದು ಗಂಟೆ ಮೇಲೆ ಕೊಟ್ಟೆ ತಂದು ಬಿಟ್ಟಿದ್ರು ಹಾ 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 ಒಂದು ಗಂಟೆ ಮೇಲೆ ಆಶ್ರಮದಲ್ಲ ಖುಷಿಯೂ ಇರ್ತೀರಾ ಆಗುತ್ತಾ ಸ್ನೇಹಿತರೆ ನೋಡಿ ಇಲ್ಲಿ ಸಾಕಷ್ಟು ಜನ ಗ್ರಾಮಸ್ಥರು ಅಂದ್ರೆ ಚಂಡೆಗುಪ್ಪ ಗ್ರಾಮಸ್ಥರು ಸಾಕಷ್ಟು ಜನ ಬಂದು ಇದ್ರ ಬಗ್ಗೆ ಮಾಹಿತಿ ತಿಳಿಸಿದ್ರು ಹಾಗೆ ವಿಶೇಷವಾಗಿ ಅಣ್ಣವರು ಬಂದು ಒಂದ್ ಎರಡ್ ಸತಿ ಆಶ್ರಮಕ್ಕೆ ಬಂದು ಮಾಹಿತಿ ತಿಳಿಸಿ ಸ್ಟೇಷನ್ ಗೆ ಇನ್ಫಾರ್ಮ್ ಮಾಡಿ ಪೊಲೀಸರನ್ನು ಕೂಡ ಕರೆಸಿದ್ದಾರೆ ನೋಡಿ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ ನಿಜವಲ್ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಈ ತರ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದಾಗ ಅವರಿಗೆ ನಮ್ಮ ಕೈಲಿ ಸಹಾಯ ಮಾಡಕ್ ಆಗಿಲ್ಲ ಆದ್ರೂ ಯಾರಾದ್ರೂ ಸಹಾಯ ಮಾಡೋ ಕರೆದು ಸಹಾಯ ಮಾಡಿಸಬಹುದು ನಾವು ಈಗ ನಮ್ಮೊಂದು ಆಶ್ರಮ ಇರೋದ್ರಿಂದ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ ಇವ್ರ ಬಗ್ಗೆ ಏನ್ ಅಣ್ಣ ಒಳ್ಳೇದು ಮಾಡಲಿ ಸಾಕು ನೋಡಿ ಈಗ ಸೊಂಡೆಗುಪ್ಪ ಗ್ರಾಮದಲ್ಲಿ ಈ ತರ ಆಶ್ರಮ ಇರೋದ್ರಿಂದ ಎಷ್ಟು ಅನುಕೂಲ ಆಗ್ತಾ ಇದೆ ಎಷ್ಟು ಅನುಕೂಲ ಆಗ್ತಾ ಇದೆ

ಅವರಾಗ ಅವ್ರೆ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ನಾನು ಕೂಡ ನಂಬಲ್ಲ ನೀವು ನಂಬ್ತೀರಾ ಇಲ್ಲ ಭಗವಂತನು ಸತ್ವಾಗೂ ನಂಬಲ್ಲ ಅಯ್ಯೋ ಆಗಾದ್ಮೇಲೆ ಇವಾಗ ನೋಡಿ ನಿಮ್ಗೆಲ್ಲ ನಂಬರ್ ಇಷ್ಟ ಆಗಿದೆ ನಂಬರ್ ಇದೆ ಫೋನು ರೀಚ್ ಮಾಡಿಲ್ಲ ಏನೋ ಪೂಜೆ ಗೀಜೆ ಮಾಡ್ತಾವ್ರೆ ಸ್ನಾನ ಮಾಡ್ತಾವ್ರೆ ಅಂತ ಹೇಳಿ ಆದ್ರೆ ನಾನು ಇವ್ರ ಜೊತೆಗೆ ನೀವಿನ ಪೂಜೆ ಡಿಸ್ಟರ್ಬ್ ಮಾಡೋದ್ ಬೇಡ ಆಮೇಲೆ ಆಮೇಲೆ ನಿಮ್ಗೆ ವಯಸ್ಸಾದ್ರು ನಿಮ್ಮ ಖಂಡಿತ ಖಂಡಿತ ತುಂಬಾ ಒಳ್ಳೆ ಕೆಲಸ ಮಾಡಿದ್ರ ದೇವ್ರು ಒಳ್ಳೇದ್ ಮಾಡ್ಲಿ ಸ್ನೇಹಿತರೆ ನಮಸ್ಕಾರ ಮುಖ್ಯವಾಗಿ ನಮ್ಮ ಮಾಧ್ಯಮಗಳಲ್ಲಿ ಪೊಲೀಸ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಯಾರೇ ಈ ಕಡೆ ಭಾಗದಲ್ಲಿ ಯಾರೇ ಅನಾಥರು ಕಂಡು ಬಂದ್ರು ಇಮಿಡಿಯೇಟ್ ಆಗಿ ಸ್ಪಂದಿಸ್ತಾರೆ ಕರ್ಕೊಂಡ್ ಬಂದು ಲೆಟರ್ ಮಾಡ್ಕೊಡ್ತಾರೆ ತಾ ನಿಜ ಹೇಳಿ ಯಾರು ಬಿಟ್ಟು ನಿನ್ನ ಯಾರು ಮಕ್ಕಳ ಮಕ್ಕಳಿಲ್ಲ ಯಾರೂ ಇಲ್ಲ ಸತ್ತವಾಗ ಯಾರು ಇಲ್ಲ ಒಟ್ಟಲ್ಲಿ ಗಾಡಿ ತಂದು ನಿಲ್ಸ್ತೀವಿ ಇಬ್ರು ನಾನು ಬತ್ತಿ ನೀರು ಅಂತ ಹೇಳೋದ್ರು ಯಾರು ಇಲ್ಲ ಯಾರು ದೇವರ ಆಡಿದ ಮೇಲೆ ಗತ್ತೆ ಮಾಡ್ತೀನಿ ಮಾಡ್ತೀವಿ ಆಗುತ್ತಾ ನಿಧಾನ ಕೇಳ್ಸಾ ಬನ್ನಿ ಅಣ್ಣ ಈ ಕಡೆ ಕಂಪ್ಲೀಟ್ ಸೀರಿಯಸ್ ಕಂಡೀಷನ್ ಅಲ್ಲಿ ಅವರು ಕಂಪ್ಲೀಟ್ ಸೀರಿಯಸ್ ಕಂಡೀಷನ್ ಎಲ್ಲ ನಿಮ್ಸ ನಿಮ್ಸ ಒಬ್ಬರೇ ಆಗಲ್ಲ ಇರೋಣ ಇರೋಣ ಉಂಡಿಗ ಹಾಕ್ಬಾರ್ದ ಯಾಕೆ ಕಾಸು ದುಡ್ಡೇನಕ್ಕೆ ದುಡ್ಡಿಂದ ನೆಮ್ಮದಿ ಸಿಗಲ್ಲ ಕಿಲಾಡಿ ತಾತ ಕೊಡೋಲ್ಲ ಕಿಲಾಡಿ ತಾತ ದುಡ್ಡ ಕೊಡ್ತೀನಿ ನಿಂಗೆ ಕೊಡ್ತೀನಿ ತಾತ ಅಲ್ಲಿ ಬೇರೆ ಮಡಗಿದ್ಯಾ ನೋಡ್ರಣ ಇಲ್ಲಿ ನಿಮ್ಗೆ ಯಾರ ಈ ಐಡಿಯಾ ಇದೆಯಾ ನಿಮ್ಗೆ ನೋಡ್ರಿ ಇಲ್ಲಿ ಬಂದ್ ನೋಡ್ರಿ ತಾತ ಕಿಲಾಡಿ ತಾತ ಎರಡನೇ ಇರ್ಲಿ ನನಗೆ ಆಯ್ತು ಇನ್ನೇಲ್ ಮಡಗಿದ್ಯಾ ಎಷ್ಟೈತೆ ಟೋಟಲಿ ಏಳ್ನೂರು ರೂಪಾಯಿ ಆಯ್ತು ಎಂಟುನೂರ ಕೊಡ್ತೀನಿ ಕೊಡು ನಿನ್ಗೆ ಹಾ ಎಂಟುನೂರ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರಿನಾ ನಂದೂರ ಐವತ್ತು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡ್ಬೇಕು ಯಾಕೆಂದ್ರೆ ಮಾನವೀಯತೆ ಇರೋಂತವ್ರು ಖಂಡಿತ ಶೇರ್ ಮಾಡ್ತಾರೆ ನಿಜವಾಲು ಬಹಳ ಬೇಜಾರಾಗುತ್ತೆ ಅಹ್ ಏನಂತ ಹೇಳಿದ್ರೆ ಇವ್ರನ್ನ ಮಕ್ಕಳೇ ಕರ್ಕೊಂಡ್ ಬಂದು ಒಂದು ನಿರ್ಜನ ಅಂದ್ರೆ ಈಗ ಇಲ್ಲಿ ಸೊಂಡೆಪುಪ್ಪ ಕೆರೆ ಹತ್ರ ಬಿಟ್ಟೋಗಿರೋದು ಸೊ ಬಾಳ ಬೇಜಾರಾಗುತ್ತೆ ನಿಜವಾಲು ಇದನ್ನೆಲ್ಲ ಏನ್ ಹೇಳ್ಬೇಕು ಯಾವ ತರ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಕೊನೆ ಗಳಿಗೆ ಇದಾರೆ ಅವರು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದಾರೆ ನೀವು ಕೈ ಕಾಲುಗಳನ್ನ ನೋಡಿದ್ರೆ ಸ್ವಲ್ಪ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗತ್ತೆ ನಿಜವಾಗ್ಲು ಯಾವ ಶತ್ರುಗಳಿಗೂ ಬರಬಾರ್ದಂತ ಒಂದು ದುರ್ಸ್ಥಿತಿ ನಿಜವಾಗ್ಲು ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ ಬಟ್ ಕೊನೆಗಾಲದಲ್ಲಿ ಮಕ್ಕಳು ತಗೊಬಂದು ಒಂದು ಬಸ್ ಸ್ಟಾಪ್ ಅಲ್ಲೋ ಯಾವ್ದಾದ್ರು ಕೆರೆ ಹತ್ರನೋ ಅಥವಾ ರೋಡ್ ಗಳಲ್ಲೋ ಬಿಟ್ಟು ಹೋಗ್ತಾ ಇದಾರಲ್ಲ ಇದು ಬಹಳ ಬೇಜಾರಾಗುತ್ತೆ ಪ್ರತಿ ಸಾತಿನೂ ನಾವು ಬೈಯಕ್ ಆಗಲ್ಲ ಯಾಕಂದ್ರೆ ನಮ್ಗೂ ಒಂದ್ ಮನುಷ್ಯತ್ವ ಮಾನವೀಯತೆ ಇರೋದ್ರಿಂದ ಅರ್ಥ ಮಾಡ್ಕೋಬೇಕು ಜನ ಸತ್ತಾಗ ಒತ್ಕೊಂಡ್ ಹೋಗೋದೇನು ಇಲ್ಲ ಬದುಕಿದ್ದಾಗ ಒಂದಷ್ಟು ಅನ್ನ ಕೊಡ್ಬೇಕು ನೀರ್ ಕೊಡ್ಬೇಕು ಸೂರ್ ಕೊಡ್ಬೇಕು ಅವ್ರಿಗೆ ಸೊ ಇವಾಗ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಒಂದ್ ದಿನ ಇರ್ತಾರ ಎರಡು ದಿನ ಇರ್ತಾರ ಗೊತ್ತಿಲ್ಲ ಬಟ್ ಇಂಥ ಒಂದ್ ಸ್ಥಿತಿಲಿ ತಗೊಬಂದು ಯಾವ್ದೋ ಒಂದು ಗೊತ್ತಿದ್ರೆ ಊರಲ್ಲಿ ಬಿಟ್ಟು ಹೋಗ್ತೀರಾ ಅಂದ್ರೆ ನೀವು ಮನುಷ್ಯರಾಗಿರೋದಕ್ಕಂತೂ ಸಾಧ್ಯ ಇಲ್ಲ ನೀವೆಲ್ಲ ಮೋಸ್ಟ್ಲಿ ಮನುಷ್ಯರಿಗೆ ಹುಟ್ಟಿರಲ್ಲ ಅನ್ಸುತ್ತೆ ನನ್ಗನ್ಸಿರೋ ಪ್ರಕಾರ ಸೊ ಇದನ್ನ ಯಾರಾದ್ರೂ ತಪ್ಪಾಗಿ ಭಾವಸೋದಾದ್ರೆ ನಾನೇನು ಬೇಜಾರ್ ಮಾಡ್ಕೊಳಲ್ಲ ಯಾಕಂದ್ರೆ ಈ ತರ ದುಸ್ಥಿತಿ ಯಾರಿಗೂ ಅಂತ ಒಂದೇ ಒಂದ್ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಸಾಕಷ್ಟು ಬಾರಿ ತಂದೆ ತಾಯಿ ಇದನ್ನ ತಗೊಬಂದು ರೋಡ್ ಬಿಡಬೇಡಿ ಹಂಗೂ ಒಂದ್ ವೇಳೆ ರೋಡ್ ಏನಾದ್ರು ಬಿಡಬೇಕು ಅಂತ ಅನ್ಸಿದ್ರೆ ರೋಡಲ್ಲೆಲ್ಲೋ ಸಾಯಿಸೋ ಬದಲು ನೀವೇ ಮನೆಗಳಲ್ಲಿ ವಿಷಾಕ್ ಸಾಯಿಸ್ ಬಿಡಿ ಅಂತ ಹೇಳ್ತಾ ಇರ್ತೀನಿ ಯಾಕಂದ್ರೆ ಇದು ತಪ್ಪು ಮಾಹಿತಿ ಇದ್ರು ಕೂಡ ಬಟ್ ಆ ತರ ಯಾಕಂದ್ರೆ ಇವರೆಲ್ಲೋ ನರಳೆ ನರಳಿ ರಸ್ತೆ ರಸ್ತೆಯಲ್ಲಿ ಸಾಯೋ ಬದಲು ನಿಮ್ ಕೈಯಾರೆ ಸಾಯೋದೇ ಬೆಟರ್ ಅಲ್ವಾ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾನವೀಯತೆ ದೃಷ್ಟಿಯಿಂದ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಇವತ್ತು ನಿರಾಶ್ರಿತ ಆಶ್ರಮಗಳು ಇದಾವೆ ಅನ್ನೋ ಕಾರಣಕ್ಕೆ ನೀವು ತಗೊಂಡ್ ಬಂದು ಎಲ್ಲಾಂದ್ರಲ್ಲಿ ಬಿಸಾಕ್ ಹೋಗ್ತಾ ಇದೀರಾ ಕಸಕ್ಕಿಂತ ಕಡೆಯಾಗಿ ತಂದೆ ತಾಯಿನ ನೋಡ್ತಾ ಇದ್ದೀರಾ ನಿಮ್ಗಂತೂ ದೇವ್ರು ಒಳ್ಳೇದ್ ಮಾಡಲ್ಲ ಆ ತಾತ ಸ್ನಾನ ಮಾಡಿ ಎಷ್ಟು ದಿನ ಆಗಿದ್ಯೋ ಗೊತ್ತಿಲ್ಲ ನನ್ಗಂತೂ ಅಯ್ಯಪ್ಪನ ಪರಿಸ್ಥಿತಿ ಅಯ್ಯೋ ಸರಿಯಾದ ಊಟ ಇಲ್ಲ ಸರಿಯಾಗಿ ಮಲ್ಗೋದಕ್ ಜಾಗ ಇಲ್ಲ ಬಟ್ಟೆ ಇಲ್ಲ ಒಂದೇ ಹೆಜ್ಜೆ ಮುಂದೆ ಇಡೋದಕ್ಕೂ ಸಾಧ್ಯ ಇಲ್ಲ ಆಯ್ತಾ ಏನ್ ಮನೆಗಳಲ್ಲಿ ಚಿನ್ನ ಕೇಳ್ತಾರ ವಜ್ರ ಕೇಳ್ತಾರ ಏನ್ ಕೇಳ್ತಾರ್ರಿ ಒಂದೊತ್ತು ಊಟ ಅಷ್ಟೇ ಅದು ಕೊನೆಗಳ್ ಗೆಲಿ ಆ

ನನಗೆ ನಿಜ ಹೇಳಬೇಕು ನೀವು ಸುಳ್ಳು ಹೇಳ್ತಿದ್ದೀರಾ ಯಾ ನಿಧಾನ ಸತ್ಯ ಆಗೋ ಇಲ್ಲ ಹಾ ಹ್ಮ್ ಏನು ಹೇಳ್ತೀರಾ ನಿಮ್ಮ ಮಕ್ಕಳಿಗೆ ಏನಾದ್ರೂ ಒಂದು ಹೇಳಿ ಅರ್ಥ ಆಗ್ಬೇಕು ಅವ್ರಿಗೆ ಆಗಬೇಕು ಅವರಿಗೆ ನಿಮ್ಮಂಗೇಲ್ಲ ತಂತಾ ನಿಂಗ್ ಬಿಟ್ಟುದ್ರ ಯಾರ್ ನೋಡ್ಕಂತಾರೆ ಇಂತಾ ಎಷ್ಟು ಜನ ಹೆಣ್ಮಕ್ಳು ಮಕ್ಕಳು ಎಷ್ಟು ಜನ ಗಂಡ್ಮಕ್ಳು ಮಕ್ಳಿದಾರೆ ಅಂತ ಹೇಳ್ಕಳಕೆ ನಾಚಿಕೆ ಆಗ್ತಾ ಇತ್ತು ಅಂತ ಮಕ್ಳಿದಾರ ಹೇಳ್ಕೊಳಕೆ ನಾಚಿಕೆ ಆಗ್ತೈತೆ ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ಅವ್ರು ನೊಂದಿರ್ಬೇಕು ಅಂತ ಮಕ್ಳು ಸುದ್ದಿ ಏನಕ್ಕೆ ಫ್ರೆಂಡ್ಸ್ ಇದ್ರೆ ಅವ್ರ ಅವ್ರ ಬಗ್ಗೆ ಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀನಿ ಅಂತಾರ ಏನಿಲ್ವಾ ಏನ್ ಕೆಲಸ ಮಾಡ್ತಿದ್ರಿ ಗಾರೆ ಕೆಲಸ ಮಾಡ್ತಾ ಇದ್ರಿ